ನಾನೀಗ ಬೆಳ್ಳಂದೂರಿನ ಗಣೇಶ ದೇವಸ್ಥಾನದ ಹತ್ರ ಇದ್ದೀನಿ. ಆ್ಯಂಡ್ ಇಲ್ಲಿ ನೋಡಿ, ಜಾತ್ರೆಯ ಅಂಗವಾಗಿ ಎಷ್ಟು ಚೆನ್ನಾಗಿ ಅಲಂಕಾರವನ್ನು ಮಾಡಿದ್ದಾರೆ.
ಇದು ಬಂದು ನಮ್ಮ ಬೆಳ್ಳಂದೂರಿನ ಶ್ರೀ ವಿಜಯ ಗಣಪತಿ ದೇವಸ್ಥಾನ. ಈ ಒಂದು ದೇವಸ್ಥಾನದಲ್ಲೂ ಕೂಡ ಬಹಳ ಚೆನ್ನಾಗಿ ಅಲಂಕಾರವನ್ನು ಮಾಡಿದ್ದಾರೆ. ಆ್ಯಂಡ್ ಪ್ರತಿ ವರ್ಷವೂ ಕೂಡ ನಮ್ಮ ಬೆಳ್ಳಂದೂರಿನಲ್ಲಿ ಜಾತ್ರೆಯ ಸಂದರ್ಭಗಳಲ್ಲಿ ಎಲ್ಲ ದೇವಸ್ಥಾನಗಳಲ್ಲೂ ಕೂಡ ಬಹಳ ವಿಜೃಂಭಣೆಯಾದಂತಹ ಹೂವಿನ ಅಲಂಕಾರವನ್ನು ಆ ದೇವಸ್ಥಾನಗಳಲ್ಲಿ ಮಾಡ್ತಾರೆ. ಜಾತ್ರೆಯಲ್ಲಿ ಮುಖ್ಯ ಆಕರ್ಷಣೆ ಬಂದ್ಬಿಟ್ಟು ದೇವಸ್ಥಾನಗಳು. ಸೊ ಯಾರಾದರೂ ಹೊಸದಾಗಿ ಬೆಳ್ಳಂದೂರಿಗೆ ಜಾತ್ರೆಯನ್ನು ನೋಡೋದಕ್ಕೆ ಬಂದರೆ ಆ್ಯಂಡ್ ಮೊದಲನೇದಾಗಿ ದೇವಸ್ಥಾನಗಳಿಗೆ ಭೇಟಿಯನ್ನು ನೀಡಿ ಅಲ್ಲಿನ ಅಲಂಕಾರವನ್ನು ನೋಡಿ. ಆ್ಯಂಡ್ ಗರ್ಭಗುಡಿಯಲ್ಲಿರುವಂತಹ ಗಣೇಶ. ರಥೋತ್ಸವವನ್ನು ಮುಗಿಸ್ಕೊಂಡು ಸೀದಾ ನಾನು ದೇವಸ್ಥಾನಗಳ ಕಡೆ ಬಂದೆ. ಏಕೆಂದರೆ ಆ ಸಾಯಂಕಾಲವರೆಗೂ ವೆಯ್ಟ್ ಮಾಡಿದ್ರೆ ಆ ವಿಡಿಯೋಗಳನ್ನು ಹಿಡಿಯೋದಕ್ಕೆ ಆ್ಯಂಡ್ ಜನ ಜಾಸ್ತಿ ಆಗೋಗ್ತಾರೆ ಅಂತ ಹೇಳ್ಬಿಟ್ಟು ಆ್ಯಂಡ್ ಬೇಗ ಬೇಗ ಬಂದು ಆ ವಿಡಿಯೋಗಳನ್ನು ಮಾಡ್ಕೊಂಡೆ. ಏಕೆಂದರೆ ಈ ಸಂದರ್ಭಗಳಲ್ಲಿ ಜನ ಇರೋದಿಲ್ಲ, ಎಲ್ಲ ರಥದ ಹತ್ರ ಇರ್ತಾರೆ.
ನಮ್ಮ ಬೆಳ್ಳಂದೂರಿನ ಎಲ್ಲಮ್ಮನ ದೇವಸ್ಥಾನದ ಹತ್ರ ಇದ್ದೀನಿ. ಜಾತ್ರೆಯ ಅಂಗವಾಗಿ ಆ ದೇವಸ್ಥಾನದಲ್ಲಿ ವಿಶೇಷವಾದಂತಹ ಅಲಂಕಾರಗಳನ್ನು ಮಾಡಿದ್ದಾರೆ. ಬೆಳ್ಳಂದೂರಿನ ನೋಡಿ ಎಲ್ಲಮ್ಮ ದೇವಸ್ಥಾನ, ಈ ಕಡೆ ಮಾಳಿಗೆಮ್ಮ ದೇವಸ್ಥಾನ, ಇದು ಬಂದು ವೆಂಕಟೇಶ್ವರ ದೇವಸ್ಥಾನ. ಆ್ಯಂಡ್ ವಿಶೇಷವಾದಂತಹ ಅಲಂಕಾರಗಳಿದೆ. ಸೊ ಜಾತ್ರೆಯ ಅಂಗವಾಗಿ ಬನ್ನಿ ತೋರಿಸ್ತೀನಿ.
ಎಲ್ಲಮ್ಮ ಮುತ್ಯಾಲಮ್ಮ ದೇವಸ್ಥಾನದಲ್ಲಂತೂ ಬಹಳ ಚೆನ್ನಾಗಿ ಅಲಂಕಾರವನ್ನು ಈ ಬಾರಿ ಮಾಡಿದರು. ಅಮ್ಮನಿಗೆ ನೋಡಿ ವಿಶೇಷವಾದಂತಹ ಅಲಂಕಾರ. ಇಂಥ ಸಂದರ್ಭಗಳಲ್ಲಿ ನೋಡೋದೇನೆ ಒಂಥರ ಕಣ್ಣಿಗೆ ಹಬ್ಬ. ಆ ಅಲಂಕಾರಗಳು ಅಮ್ಮನಿಗೆ ಮಾಡಿರುವಂತಹ ಹಸಿ ಕರ್ಗದ ದಿನ ಕೂಡ ಬಹಳ ಚೆನ್ನಾಗಿ ಅಲಂಕಾರವನ್ನು ವರಾಹಿ ಸ್ವಾಮಿ ಹಾಗೆ ಮಾರಿಯಮ್ಮನ ಅಲಂಕಾರವನ್ನು ಮಾಡಿದರು. ಆ್ಯಂಡ್ ಈಗ ಹೂವಿನ ಕರ್ಗಕ್ಕೂ ಕೂಡ ಇದೇ ದೇವಸ್ಥಾನದಲ್ಲಿ ಹೂ ಕರ್ಗ ಆಗೋದು. ಸೊ ಹಾಗಾಗಿ ಒಂದು ದೇವಸ್ಥಾನದಲ್ಲೂ ಕೂಡ ಎಲ್ಲಮ್ಮ ಮುತ್ಯಾಲಮ್ಮನಿಗೆ ವಿಶೇಷವಾದಂಥ ಅಲಂಕಾರವನ್ನು ಮಾಡಿದ್ದಾರೆ. ಎಲ್ಲಮ್ಮ ಮುತ್ಯಾಲಮ್ಮ ನೋಡಿ ಆ ಹೂವಿನ ಅಲಂಕಾರದಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಈ ಎಲ್ಲ ಅಲಂಕಾರವನ್ನು KVS team ಅಂತ ಹೇಳಿ ಮಾಡ್ತಾರೆ, ಚೇತನ್ ಅಂತ ಹೇಳಿ. ಅವ್ರದ್ದು ಫೇಸ್ಬುಕ್ಕು ಹಾಗೆ ಇನ್ಸ್ಟಾಗ್ರಾಮಲ್ಲೆಲ್ಲ ಅವರ ಪೇಜೇ ಇದೆ, ಚೆಕ್ ಮಾಡಿ, KVS team flower team ಅಂತ ಹೇಳ್ಬಿಟ್ಟು. ಆ್ಯಂಡ್ ಎಲ್ಲ ಕಡೆ ಇವರು ಬಹಳ ಚೆನ್ನಾಗಿ ಹೂವಿನ ಅಲಂಕಾರಗಳನ್ನು ಮಾಡ್ತಾರೆ ದೇವಸ್ಥಾನಗಳಲ್ಲಿ. ನೋಡಿ ಇಬ್ಬರು ಅದೆಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ.
ಆ್ಯಂಡ್ ನೋಡಿ, ಎಲ್ಲಮ್ಮ ಮುತ್ಯಾಲಮ್ಮ ದೇವಸ್ಥಾನದಲ್ಲಿ ವಿಶೇಷವಾದಂತಹ ಅಲಂಕಾರವನ್ನು ಮಾಡಿದ್ದಾರೆ ಜಾತ್ರೆಯ ಅಂಗವಾಗಿ.
ಹಾಂ ನೋಡಿ, ಇದು ಆಚೆ ಇಟ್ಟಿರುವಂತಹ ಎಲ್ಲಮ್ಮ ಮುತ್ಯಾಲಮ್ಮನ ಉತ್ಸವ ಮೂರ್ತಿಗಳು.
ಇದೇ ದೇವಸ್ಥಾನದಲ್ಲಿ ಹೂವಿನ ಕರಗ ಹಾಕೋದು. ಆ್ಯಂಡ್ ಹಾಗೆ ಮುಗಿಸ್ಕೊಂಡು ಸೀದಾ ಮಾಳಿಕಾಂಬ ದೇವಸ್ಥಾನಕ್ಕೆ ಬಂದೆ.
ಈಗ ಮಾಳಿಕಾಂಬ ದೇವಸ್ಥಾನದ ಹತ್ರ ಹೇಳ್ತೀನಿ. ಯಾವಾಗಲೂ ಶಾರ್ಟ್ಸಲ್ಲಿ ವಿಡಿಯೋಗಳನ್ನು ನೋಡೇ ನೋಡಿರ್ತೀರ, ಅದೇ ದೇವಸ್ಥಾನವಿದು. ಆ್ಯಂಡ್ ನೋಡಿ ಎಷ್ಟು ಅಲಂಕಾರ ಎಲ್ಲ ದೇವಸ್ಥಾನಗಳಲ್ಲಿ ವಿಜೃಂಭಣೆಯಿಂದ ಮಾಡಿದ್ದಾರೆ.
ಇದು ಶ್ರೀ ಮಾಳಿಕಾಂಬ ದೇವಸ್ಥಾನ. ಆ್ಯಂಡ್ ಈ ದೇವಸ್ಥಾನದಲ್ಲೂ ಕೂಡ ಬಹಳ ಚೆನ್ನಾಗಿ ಅಲಂಕಾರವನ್ನು ಮಾಡಿದ್ದಾರೆ. ಆ್ಯಂಡ್ ಮಾಳಿಕಾಂಬ ದೇವಸ್ಥಾನದಲ್ಲಿ ಆ್ಯಂಡ್ ಅಮ್ಮನಿಗೆ ಯಾವಾಗಲೂ ಅಷ್ಟೇ ಹಿಂಭಾಗದಲ್ಲಿ ತೋಮಾಲೆಗಳನ್ನು ಹಾಕ್ತಾರೆ. ಜಾತ್ರೆ ಸಂದರ್ಭಗಳಲ್ಲಿ ಒಂದಿಷ್ಟು ಕೂಡ ಎಲ್ಲೂ ಜಾಗ ಇರೋದಿಲ್ಲ, ಆ ಗೋಡೆ ಎಲ್ಲೂ ಒಂದು ಚೂರು ಕಾಣಿಸೋದಿಲ್ಲ ಗರ್ಭಗುಡಿಯಲ್ಲಿ ಹಿಂಭಾಗ. ಅಷ್ಟು ಚೆನ್ನಾಗಿ ಹೂವಿನಿಂದ ಅಲಂಕಾರವನ್ನು ಮಾಡಿರ್ತಾರೆ. ಹಿಂದೆ ನೋಡಿ ತೋಮಾಲೆಗಳು, ಆ ಒಂದೊಂದು ತೋಮಾಲೆ ಬಂದ್ಬಿಟ್ಟು ಎಷ್ಟೆಷ್ಟು ದೊಡ್ಡ ದೊಡ್ಡದಾಗಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾರೆ ಗೊತ್ತಾ ಜಾತ್ರೆಯ ಸಂದರ್ಭದಲ್ಲಿ. ಅದು ನೀವು ಈ ವಿಡಿಯೋವನ್ನು ನೋಡೋದಕ್ಕಿಂತ ಆ ಹತ್ರದಲ್ಲಿ ದೇವಸ್ಥಾನಕ್ಕೆ ಬಂದು ನೋಡಿದ್ರೆ ಇನ್ನೂ ಬಹಳ ಚೆನ್ನಾಗಿ ಕಾಣಿಸುತ್ತೆ. ಎಲ್ಲಮ್ಮ ದೇವಸ್ಥಾನದ ಪಕ್ಕದಲ್ಲೇ ಮಾಳಿಕಾಂಬ ದೇವಸ್ಥಾನ ಕೂಡ ಇರೋದು. ಅದರ ಪಕ್ಕದಲ್ಲೇ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ. ಆ್ಯಂಡ್ ಎಲ್ಲ ಕೂಡ ಪಕ್ಕ ಪಕ್ಕದಲ್ಲಿದೆ ದೇವಸ್ಥಾನಗಳು.
ನೋಡಿದ್ರಲ್ಲ, ಜಾತ್ರೆಯ ಸಲುವಾಗಿ ಮಾಳಿಕಾಂಬ ದೇವಸ್ಥಾನದಲ್ಲೂ ಕೂಡ ವಿಶೇಷವಾದಂಥ ಅಲಂಕಾರವನ್ನು ಮಾಡಿದ್ದಾರೆ.
ಇದು ಬೆಳ್ಳಂದೂರಿನ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ, ಹಳೆಯ ದೇವಸ್ಥಾನ.
ಆ್ಯಂಡ್ ನೋಡಿ, ಈಗ ನಾನು ವೇಣುಗೋಪಾಲ ಸ್ವಾಮಿ ದೇವಸ್ಥಾನದ ಬಳಿ ಇದ್ದೀನಿ. ಆ್ಯಂಡ್ ಇಲ್ಲಿ ನೋಡಿ ವಿಜೃಂಭಣೆಯಿಂದ ಅಲಂಕಾರವನ್ನು ಮಾಡಿದ್ದಾರೆ. ಆ್ಯಂಡ್ ಒಳಗಡೆ ಎಲ್ಲ ತೋರಿಸ್ತೀನಿ ಬನ್ನಿ.
ವೇಣುಗೋಪಾಲ ಸ್ವಾಮಿ ದೇವಸ್ಥಾನದಲ್ಲಂತೂ ಎಲ್ಲ ದೇವಸ್ಥಾನಕ್ಕಿಂತ ಬಹಳ ಚೆನ್ನಾಗಿ ಹೂವಿನ ಅಲಂಕಾರವನ್ನು ಮಾಡಿದರು. ಈ ಬಾರಿಯಂತೂ ಅದ್ಧೂರಿಯಾದಂತಹ ಅಲಂಕಾರ. ಆ್ಯಂಡ್ ದೇವಸ್ಥಾನ ಎಂಟ್ರೆನ್ಸಲ್ಲೇ ನೋಡಿ ಎಷ್ಟು ಚೆನ್ನಾಗಿದೆ ಅಲಂಕಾರ. ಇದು ಫುಲ್ಲು ದೇವಸ್ಥಾನದ ಎಂಟ್ರೆನ್ಸಲ್ಲೇ ಅಷ್ಟು ಅಲಂಕಾರವಿತ್ತು ಈ ಬಾರಿ.
ವೇಣುಗೋಪಾಲ ಸ್ವಾಮಿ ದೇವಸ್ಥಾನದ ಹತ್ರ ಇದ್ದೀನಿ. ಆ್ಯಂಡ್ ಹಿಂದೆ ನೋಡಿ ಎಲ್ಲ ಹೂಗಳಿಂದ ತುಂಬ ಚೆನ್ನಾಗಿ ಅಲಂಕಾರವನ್ನು ಮಾಡಿದ್ದಾರೆ. ನಮ್ಮ ಬೆಳ್ಳಂದೂರಲ್ಲಿ ಜಾತ್ರೆಯ ಸಂದರ್ಭದಲ್ಲಿ ಏನಾದರೂ ನೋಡಬೇಕು ಅಂತಂದರೆ ಎಲ್ಲ ದೇವಸ್ಥಾನಗಳಿಗೆ ಬರ್ಬೋದು. ದೇವಸ್ಥಾನಗಳಲ್ಲಿ ಮಾಡಿರುವಂತಹ ವಿಶೇಷವಾದಂತಹ ಅಲಂಕಾರವನ್ನು ನೀವು ನೋಡ್ಬೋದು. ದೇವಸ್ಥಾನದ ಅಲಂಕಾರ ಆ ಕಡೆ ಶಂಕು, ಈ ಕಡೆ ಶಂಕು, ಆ ಕಡೆ ಚಕ್ರದ ಅಲಂಕಾರವನ್ನು ಮಾಡಿದ್ದಾರೆ.
ನೋಡಿ, ಈ ಕಡೆ ಶಂಕುವಿನ ಅಲಂಕಾರವನ್ನು ಮಾಡಿದ್ದಾರೆ. ಅದೆಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ ಆ ಹೂವಿನಲ್ಲಿ. ಇದು ಬಂದು ಎಂಟ್ರೆನ್ಸಲ್ಲಿ ಬಾಗಿಲಲ್ಲಿ ನೋಡಿ ಆ ತೋರಣಗಳು ಅದೆಲ್ಲ ಎಷ್ಟು ಚೆನ್ನಾಗಿದೆ.
ನಿಜ ಈ ದೇವಸ್ಥಾನದ ಹತ್ರ ಬರ್ತಾ ಇದ್ದೀನಿ. ಇಲ್ಲಿ ಮಾಡಿರುವ ಅಲಂಕಾರವನ್ನು ನೋಡಿದ್ರೆ ಆ ದೇವಸ್ಥಾನವ ಸ್ವರ್ಗವ ಅನ್ನೋ ರೀತಿಯಲ್ಲಿ ಇದೆ. ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಆ ದೇವಸ್ಥಾನಕ್ಕೆ ಅಲಂಕಾರ.
ಇದು ಬಂದು ದೇವಸ್ಥಾನದ ಒಳಭಾಗ.
ನೋಡಿ, ದೇವಸ್ಥಾನದ ಒಳಭಾಗದಲ್ಲಿ ಇದ್ದೀನಿ. ಆ್ಯಂಡ್ ಕಂಬ ಕಂಬಗಳಿಗೂ ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರವನ್ನು ಮಾಡಿದ್ದಾರೆ, ತುಂಬ ಚೆನ್ನಾಗಿ. ಆ್ಯಂಡ್ ಬೆಳ್ಳಂದೂರು ಇಷ್ಟು ಜಾತ್ರೆಗಳಲ್ಲಿ ಫಸ್ಟ್ ಟೈಮ್ ನಾನು ಈ ರೀತಿ ಅಲಂಕಾರವನ್ನು ದೇವಸ್ಥಾನಗಳಲ್ಲಿ ನೋಡ್ತಾ ಇದ್ದೀನಿ. ಎಲ್ಲ ದೇವಸ್ಥಾನದಲ್ಲಿ ಮಾಡ್ತಾರೆ, ಬಟ್ ಈ ಬಾರಿ ವೆಂಕಟೇಶ್ವರ ದೇವಸ್ಥಾನದಲ್ಲಿ ವಿಜೃಂಭಣೆಯಾದಂತಹ ಅಲಂಕಾರವನ್ನು ಮಾಡಿದ್ದಾರೆ.
ಕಂಬ ಕಂಬಗಳಿಗೂ ನೋಡಿ ಅದೆಷ್ಟು ಅದ್ಧೂರಿಯಾದಂತಹ ಅಲಂಕಾರವನ್ನು ಮಾಡಿದ್ದಾರೆ. ದೇವಸ್ಥಾನವ ಸ್ವರ್ಗವ ಅನ್ನೋ ರೀತಿಯಲ್ಲಿ ಕಾಣಿಸ್ತಾ ಇದೆ ದೇವಸ್ಥಾನ. ಅಲ್ಲಲ್ಲೇ ಅಲ್ಲಲ್ಲೇ ಬಣ್ಣ ಬಣ್ಣದ ವಿದ್ಯುತ್ ದೀಪಗಳನ್ನು ಕೂಡ ಹಾಕಿದ್ದಾರೆ. ಅದು ಕೂಡ ಒಂದು ರೀತಿಯ ಮೆರುಗನ್ನು. ಹಾಗೆ ಇದು ಗರುಡಗಂಬಕ್ಕೆ ನೋಡಿ ಅದೆಷ್ಟು ಚೆನ್ನಾಗಿ ಅಲಂಕಾರವನ್ನು ಮಾಡಿದ್ದಾರೆ. ಯಾರು ನೋಡೋಕ್ಕಾಗಲಿಲ್ಲ, ದೇವಸ್ಥಾನಕ್ಕೆ ಹೋಗೋಕ್ಕಾಗಲಿಲ್ವೋ ಈ ಒಂದು ವಿಡಿಯೋದಲ್ಲಿ ನೋಡಿ.
ನನ್ನ ಹಿಂದೆ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಲಂಕಾರ. ಎಲ್ಲ ಬಗೆಯ ಹೂಗಳನ್ನು ಇಲ್ಲಿ ಬಳಸಿದ್ದಾರೆ.
ಈ ಬಾರಿಯ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಬಣ್ಣ ಬಣ್ಣದ ಹೂಗಳಿಂದ ಕಂಗೊಳಿಸ್ತಾ ಇತ್ತು. ಅದೆಷ್ಟು ಬಗೆಯ ಹೂಗಳನ್ನು ಬಳಸಿ ಮಾಡಿದ್ದಾರೆ ನೋಡಿ. ಆ ನೋಡುಗರಿಗಂತೂ ಕಣ್ಣಿಗೆ ಅಂತೂ ವೆಂಕಟೇಶ್ವರ ದೇವಸ್ಥಾನದಲ್ಲಿ ಹಬ್ಬನೋ ಹಬ್ಬ. ಇದು ಬಂದು ಬೆಳ್ಳಂದೂರಿನ ಹಳೆಯ ವೆಂಕಟೇಶ್ವರ ದೇವಸ್ಥಾನ. ಆ ರೋಸಸಲ್ಲಿ ನೋಡಿ ಎಷ್ಟು ಕಲರ್ಸ್ ಇದೆ. ಆ್ಯಂಡ್ ಮೇಲೆ ನೋಡಿ, ಆ ಮೇಲೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಹೂಗಳು. ಮತ್ತು ಇನ್ನೂ ಸ್ವಲ್ಪ ಮುಂದೆ ಗರ್ಭಗುಡಿಗೆ ಬಂದರೆ ಅಲ್ಲಲ್ಲೇ ಅಲ್ಲಲ್ಲೇ ಈ ಹಣ್ಣುಗಳಿಂದ ಅಲಂಕಾರವನ್ನು ಮಾಡಿದ್ದಾರೆ. ಅಲ್ಲಲ್ಲೇ ನೋಡ್ಬೋದು ನೀವು ಆಪಲ್ಲು, ಮೂಸಂಬಿ ಎಲ್ಲನೂ. ಪ್ರತಿಯೊಂದು ಜಾಗದಲ್ಲೂ ಕೂಡ ಬಹಳ ಡೀಟೈಲಾಗಿ ತುಂಬ ಚೆನ್ನಾಗಿ ಅಲಂಕಾರವನ್ನು ಮಾಡಿದ್ದಾರೆ. ಗರ್ಭಗುಡಿ ಹತ್ರ ನೋಡಿ ಮೇಲ್ಭಾಗದಲ್ಲಿ ಅದೆಷ್ಟು ಬಗೆಯ ಹಣ್ಣುಗಳನ್ನು ಬಳಸ್ಕೊಂಡು ಬಹಳ ಚೆನ್ನಾಗಿ ಅಲಂಕಾರವನ್ನು ಮಾಡಿದ್ದಾರೆ. ಸುತ್ತು ನೋಡಿ ಆ ಜೋಳದಿಂದ ಹಾಗೆ ಹಣ್ಣುಗಳಿಂದ ಅದೆಷ್ಟು ಚೆನ್ನಾಗಿ ಅಲಂಕಾರವನ್ನು ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನೀವು ನಿಜವಾಗ್ಲೂ ಹತ್ರದಲ್ಲಿ ನೋಡಿದಿದ್ರೆ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಇದು ಬಂದು ಗರ್ಭಗುಡಿ. ಆ್ಯಂಡ್ ಒಳಭಾಗದಲ್ಲೂ ಕೂಡ ತುಂಬ ಚೆನ್ನಾಗಿ ಅಲಂಕಾರವನ್ನು ಮಾಡಿದ್ದಾರೆ. ಈ ಒಂದು ವಿಡಿಯೋದಲ್ಲಿ ಎಲ್ಲ ಕಡೆ ದೇವಸ್ಥಾನದ ಅಲಂಕಾರವನ್ನು ನೀವು ನೋಡ್ತಾ ಹೋಗ್ತೀರಾ.
Bellandur jatre ಹಾಗೆ ಹೂವಿನ ಕರಗವನ್ನು ಮುಂದಿನ ವಿಡಿಯೋಗಳಲ್ಲಿ ನೀವು ನೋಡ್ತೀರಾ. ಆ ವಿಡಿಯೋವನ್ನು ಕೂಡ ಮಿಸ್ ಮಾಡ್ತೀರಾ ನೋಡಿ. ಯಾರು ಹೊಸದಾಗಿ ನನ್ನ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ, ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ಆ್ಯಂಡ್ ಮುಂದೆ ನೋಡಿ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ. ಎಲ್ಲ ಹಬ್ಬ ಹರಿದಿನಗಳಲ್ಲೂ ಕೂಡ ನಮ್ಮ ಬೆಳ್ಳಂದೂರಿನ ದೇವಸ್ಥಾನಗಳಲ್ಲಿ ಅಲಂಕಾರ ಇದ್ದೇ ಇರುತ್ತೆ. ಬಟ್ ಜಾತ್ರೆ ಸಂದರ್ಭ ಆದ್ದರಿಂದ ವಿಶೇಷವಾದಂತಹ ಅಲಂಕಾರ ಇದೆ. ಆ್ಯಂಡ್ ದೇವಸ್ಥಾನದ ಹಿಂಭಾಗದಲ್ಲಿರುವಂತಹ ಆಂಜನೇಯ ಸ್ವಾಮಿ, ಮಹಾಲಕ್ಷ್ಮಿ ದೇವಸ್ಥಾನ, ಹಾಗೆ ಪಕ್ಕದಲ್ಲೇನೆ ಗಣೇಶನ ದೇವಸ್ಥಾನವಿದೆ. ಇದು ಮತ್ತೊಂದು ಗಣೇಶನ ದೇವಸ್ಥಾನ. ಈ ಒಂದು ದೇವಸ್ಥಾನದಲ್ಲೂ ನೋಡಿ ಅಲಂಕಾರ ನೋಡಿ, ಮುಂಭಾಗದಲ್ಲೇ ಎಷ್ಟು ಚೆನ್ನಾಗಿರೋ ಅಲಂಕಾರ ಇದೆ. ಆ್ಯಂಡ್ ಒಳಭಾಗದಲ್ಲಿ ನೋಡಿ, ಇಲ್ಲೂ ಕೂಡ ಬಹಳ ಚೆನ್ನಾಗಿ ಅಲಂಕಾರವನ್ನು ಮಾಡ್ತಾರೆ ಗಣೇಶ ಹಬ್ಬಕ್ಕೆ, ಹಾಗೆ ಜಾತ್ರೆ ಸಂದರ್ಭ, ಹಾಗೆ ವಿಶೇಷ ಹಬ್ಬ ಹರಿದಿನ ಸಂದರ್ಭಗಳಲ್ಲೂ ಕೂಡ ವಿಶೇಷವಾದಂತಹ ಅಲಂಕಾರವನ್ನು ನೀವು ನೋಡ್ಬೋದು. ನೀವು ಗಣೇಶನ ದೇವಸ್ಥಾನದಲ್ಲಿ ಬಂದ್ಬಿಟ್ಟು ಗಣೇಶ ಹಬ್ಬಕ್ಕೆ ಅಂತೂ ಇನ್ನೂ ಅದ್ಧೂರಿಯಾದಂಥ ಅಲಂಕಾರವನ್ನು ಮಾಡಿರ್ತಾರೆ. ನೋಡಿದ್ರಲ್ವ, ನಮ್ಮ ಬೆಳ್ಳಂದೂರಿನ ದೇವಸ್ಥಾನಗಳಲ್ಲಿ ಎಷ್ಟು ಅದ್ಧೂರಿಯಾದಂಥ ಅಲಂಕಾರಗಳನ್ನು ಮಾಡಿದ್ದಾರೆ ಅಂತ. ಯಾರ್ಯಾರು ಹತ್ತಿರದಲ್ಲಿ ಹೋಗಿ ನೋಡಿರ್ತೀರೋ ನಿಮಗೂ ಆ ಅನುಭವ ಆಗಿರುತ್ತೆ. ಆ್ಯಂಡ್ ಯಾರು ಹೋಗೋದಕ್ಕೆ ಆಗಲಿಲ್ವೋ ಅವರಂತೂ ವಿಡಿಯೋದಲ್ಲಿ ನೋಡಿ. ಆ್ಯಂಡ್ ವಿಡಿಯೋ ಹಿಡಿಯೋದಕ್ಕೆ ಆಗ್ತಾ ಇರಲಿಲ್ಲ, ಒಳಗಡೆ ಗಣೇಶನೇ ಕಾಣಿಸ್ತಿರ್ಲಿಲ್ಲ. ಅಲ್ಲಿನ ಪೂಜಾರಿಗೆ ಆ ಮೊಬೈಲನ್ನು ಕೊಟ್ಟು ಈ ಒಂದು ವಿಡಿಯೋವನ್ನು ಹಿಡಿಸ್ದೆ. ಆ್ಯಂಡ್ ಎಲ್ಲರೂ ದರ್ಶನವನ್ನು ಮಾಡ್ಕೊಳ್ಳಿ. ಆ್ಯಂಡ್ ಅಲಂಕಾರ ಎಲ್ಲ ಹೇಗಿತ್ತು, ನಿಮಗೆ ಏನು ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ. ಆ್ಯಂಡ್ ಹಾಗೆ ಹೊಸ ವೆಂಕಟೇಶ್ವರ ದೇವಸ್ಥಾನಕ್ಕೆ ಹೋದೆ. ಅಲ್ಲಿ ಬಂದು ವೆಂಕಟೇಶ್ವರನಿಗೆ ಮಾತ್ರ ಒಳಭಾಗದಲ್ಲಿ ಗರ್ಭಗುಡಿಯಲ್ಲಿ ಮಾತ್ರ ಅಲಂಕಾರವನ್ನು ಮಾಡಿದರು. ಆಚೆಯ ದೇವಸ್ಥಾನದಲ್ಲಿ ಏನೂ ಅಲಂಕಾರವನ್ನು ಮಾಡಿರಲಿಲ್ಲ. ಶ್ರೀರಾಮನ ಅಲಂಕಾರವನ್ನು ಮಾಡಿದರು. ಹಾಗೆ ಅದೇ ದೇವಸ್ಥಾನದಲ್ಲಿರುವಂತಹ ಮಹಾಲಕ್ಷ್ಮಿ.
ವೆಂಕಟೇಶ್ವರ ದೇವಸ್ಥಾನವನ್ನು ವಿಡಿಯೋ ಮಾಡಿದ್ದಾಯಿತು. ಈಗ ಸೀದಾ ಮನೆ ಕಡೆ ಹೊರಟಿದ್ದೀನಿ. ಆ್ಯಂಡ್ ಯಾಕೆಂದರೆ ಸಾಯಂಕಾಲ ಬಂದರೆ ವಿಡಿಯೋಗಳನ್ನು ಮಾಡೋದಕ್ಕೆ ಆಗೋದಿಲ್ಲ, ಜನ ತುಂಬೋಗಿರ್ತಾರೆ. ಸೊ ಹಾಗಾಗಿ ಈಗಲೇ ಬಂದೆಲ್ಲ ವಿಡಿಯೋಗಳನ್ನು ಮಾಡಿಕೊಂಡೆ.
ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಧನ್ಯವಾದ.